Nataraj pencil.
ಇಲ್ಲಿ ನೋಡಿ, ನನ್ನ ಹೊಸ ಬ್ಯಾಗು, ನನ್ನ ಹೊಸ ಟಿಫಿನ್ ಬಾಕ್ಸ್ ನಮ್ಮ ಅಮ್ಮ ಇಸ್ಕೊಂಡ್ರು. ಅಯ್ಯೋ, ಬೆಲ್! ಎಲ್ಲಿ ನಿಂದು ಬಾಕ್ಸ್? ಇದು ಇಲ್ಲ ಅಂದ್ರೆ ಟೆಸ್ಟಿಗೆ ಅಲೋ ಮಾಡಲ್ಲ.
ನನ್ನ ಅಪ್ಪ ಫೈನಲ್ ಎಕ್ಸಾಮ್ ತೀಸ್ಕೊಡು.
ಒಂದು ಐಡಿಯಾ ಇದೆ, ತಗೋ.
ಅಯ್ಯಪ್ಪ, ಈ ಜಾಮಿಟ್ರಿ ಬಾಕ್ಸ್ ನಂಗ? ಏನಕ್ಕಪ್ಪ ನನ್ನ ಲಂಚ್ ಬ್ರೇಕ್ ಅಲ್ಲಿ ಕರೆದ್ರಿ?
ನಮ್ಮ ಯಾತ್ರೆಯಲ್ಲಿ ನಿಮ್ಮಪ್ಪ ಟಾಪ್ ಡ್ರೈವರ್ ಆಗಿದ್ದಕ್ಕೆ ಗಿಫ್ಟ್ ಕೊಟ್ಟಿದ್ದಾರೆ ಕಣೋ. Tiffin box, bag, geometry box ಕೊಟ್ಟಿದ್ದಾರೆ. ಇದನ್ನೇ ಹಾಕೊಂಡು ನೀನ್ ಹೋಗ್ತಾ ಇರ್ಬೇಕು ಸ್ಕೂಲಿಗೆ.
ಈ ಸಲ ನಿಮ್ ತರನೇ ನಾನು ಟಾಪರ್ ಆಗ್ತೀನಿ. ಬಾಯ್.
ಬಾಯ್ ಪುಟ್ಟ.
ಮೇ 6ರಿಂದ ಮೇ 31ರವರೆಗೆ 400 ಅಥವಾ ಅದಕ್ಕಿಂತ ಹೆಚ್ಚು ನಮ್ಮ ಯಾತ್ರೆ ರೈಡ್ಗಳನ್ನು ಕಂಪ್ಲೀಟ್ ಮಾಡಿ. ನಮ್ಮ ಟಾಪ್ 200 ಲಕ್ಕಿ ವಿನ್ನರ್ಸ್ಗೆ ಸಿಗುತ್ತದೆ ಅವರ ಮಕ್ಕಳಿಗಾಗಿ ಸ್ಕೂಲ್ ಬ್ಯಾಗ್, ಲಂಚ್ ಬಾಕ್ಸ್ ಮತ್ತು ಜಾಮೆಟ್ರಿ ಸೆಟ್ಗಳು ಇರುವ ಒಂದು ಸ್ಪೆಷಲ್ ಸ್ಕೂಲ್ ಕಿಟ್.